ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ರೋಹಿಣಿ ಅಳ್ತಾ ಪೂಜಾ ಮನೇಲಿ ಕೂತಿದ್ದಾಳೆ. ಈ ಅವಮಾನನ ನನ್ನ ಕೈಲಿ ತಡೆಯೋಕ್ಕಾಗ್ತಿಲ್ಲ ಕಣೆ. ರಾಣಿ ರಾಣಿ ಥರ ಬದುಕ್ತಾ ಇದೆ ಆ ಮನೆಯಲ್ಲಿ, ಆದರೆ ಸೂರ್ಯ ಎಲ್ಲನೂ ಹಾಳು ಮಾಡಿಬಿಟ್ಟ. ಈ ಥರ ಸಮಯಕ್ಕೋಸ್ಕರನೇ ಅವನು ಕಾಯ್ತಾ ಇದ್ದ. ಎಲ್ಲರ ಕೈಯಲ್ಲಿ ಸೇವೆ ಮಾಡಿಸ್ಕೊಳ್ಳೋ ಅತ್ತೆನೇ ನನ್ನ ಸೇವೆ ಮಾಡ್ತಾಯಿದ್ರು, ಆದರೆ ಎಲ್ಲ ಹಾಳು ಮಾಡ್ಬಿಟ್ಟ ಅಂತ ಹೇಳಿದಾಗ ಪೂಜಾ, ಏ ನೀನು ಕಟ್ಕೊಂಡಿರೋ ಗಂಡನೇ ನಿನ್ನ ಹೆಲ್ಪಿಗೆ ಬರಲಿಲ್ಲ, ನಿನ್ನ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದರೂ ನಿನ್ನನ್ನು ಸಿಗಾಕೊಂಡು ಸುಮ್ಮನೆ ನೋಡ್ತಾ ಇದ್ದ, ಇನ್ನು ಬೇರೆಯವ್ರು ಬರ್ತಾರೇನೆ ನೋಡೇ ರೋಹಿಣಿ, ಮನೆಯಲ್ಲಿ ದ್ವೇಷ ಮಾಡದೆ ಎಲ್ಲರ ಬೆಂಬಲ ಗಳಿಸೆ, ಆವಾಗ ನಿನ್ನ ಕಷ್ಟ ಕಾಲದಲ್ಲಿ ಅವರು ಎಲ್ಪ್ ಮಾಡ್ತಾರೆ. ಇನ್ನು ಈ ವಿಷಯಕ್ಕೆ ಹಂಗೆ ಇನ್ನು ಗೊತ್ತಾಗಬೇಕಾಗಿರೋದು ಎರಡು ವಿಷಯ ಇದೆ. ಒಂದು ಮಲೇಷಿಯಾ, ಇನ್ನೊಂದು ಕ್ರಿಶ್ ವಿಷಯ. ಈ ವಿಷಯ ಏನಾದ್ರು ನಿಮ್ಮ ಅತ್ತೆ ಗೊತ್ತಾದರೆ ಮೂರನೇ ವರ್ಲ್ಡ್ ವಾರೇ ನಡೆದು ಬಿಡುತ್ತೆ ಅಂತ ಹೇಳಿದಾಗ ರೋಹಿಣಿಗೆ ಗಾಬರಿ ಆಗುತ್ತೆ. ಈ ಕಡೆ ಮನೆಗೆ ಮನೋಜರು ಬರ್ತಾರೆ. ಆಗ ಶಾಂತಿಯವರು, ಏ ಮನೋಜ ಬಾರೋ ಇಲ್ಲಿ, ಎಲ್ಲೋ ನೀನು ಹೆಂಡ್ತಿ ಅಂತ ಹೇಳಿದಾಗ ಮನೋಜರು, ಅಮ್ಮ ನೀನೇ ಹೇಳ್ದಲ್ಲಮ್ಮ ಅವಳಿಗೆ ಕಾಲ್ ಮಾಡಬೇಡ ಅಂತ ಅಂತ ಹೇಳಿದಾಗ ಶಾಂತಿಯವರು, ಹ್ಞೂ ಸರಿ ಆಯಿತು, ಕಾಲ್ ಮಾಡಿ ಮನೆಗೆ ಬರೋಕೆ ಹೇಳು ಅಂತ ಹೇಳಿದಾಗ ಮನೋಜರು, ಹಾಂ ಆಯ್ತಮ್ಮ ಅಂತ ಹೇಳಿ ರೋಹಿಣಿಗೆ ಕಾಲ್ ಮಾಡ್ತಾರೆ. ಆಗ ಪೂಜಾ, ಏ ರೋಹಿಣಿ ನಿನ್ನ ಗಂಡ ಕಣೆ ಕಾಲ್ ಮಾಡ್ತಾ ಇರೋದು ಅಂತ ಹೇಳಿದಾಗ ರೋಹಿಣಿ, ಏ ಸುಮ್ಮನೆ ರೇ, ನಾಯಿ ಥರ ಹೊಡಿಬೇಕಾದ್ರೆ ನಾನು ಒಡ್ಸ್ಕೊಬೇಕಾದ್ರೆ ಸುಮ್ಮನೆ ನಿಂತಿದ್ರಲ್ಲ, ಇವಾಗ ಗೊತ್ತಾಗ್ಲಿ ಬಿಡು, ಅವ್ರಿಗೆ ಗೊತ್ತಾಗಬೇಕು ಅಂತ ಹೇಳಿ ಕಾಲ್ನ ಪಿಕ್ ಮಾಡೋದಿಲ್ಲ. ಈಗ ಮನೋಜರು, ಅಮ್ಮ ಕಾಲ್ ಪಿಕ್ ಮಾಡ್ತಿಲ್ಲ ಅಮ್ಮ ಅಂತ ಹೇಳಿದಾಗ ಶಾಂತಿಯವರು, ಏ ಪಾರ್ಲರಿಗೆ ಫೋನ್ ಮಾಡೋ ಅಂತ ಹೇಳಿದಾಗ ಮನೋಜರು ಪಾರ್ಲರ್ಗೆ ಫೋನ್ ಮಾಡ್ತಾರೆ. ಅಮ್ಮ ಅಲ್ಲೂ ಹೋಗಿಲ್ವಂತೆ. ಆಗ ಸೂರ್ಯ, ಅವಳ ಫ್ರೆಂಡ್ ಇದ್ದಾಳಲ್ಲ ಪೂಜಾನೋ ಪಾಜನೋ ಅವ್ರಿಗೆ ಫೋನ್ ಮಾಡೋಕೆ ಕೇಳ್ಸಕ್ರೆ ಅಂತ ಹೇಳಿದಾಗ ಮನೋಜರು ಪೂಜೆಗೆ ಕಾಲ್ ಮಾಡ್ತಾರೆ. ಏ ರೋಹಿಣಿ ನನಗೆ ಕಾಲ್ ಮಾಡಿದ್ರು ಕಣೆ ಅಂತ ಹೇಳಿದಾಗ ರೋಹಿಣಿ, ಕಾಲ್ ಪಿಕ್ ಮಾಡಬೇಡ, ಕಾಲ್ ಪಿಕ್ ಮಾಡಬೇಡ ಅಂತ ಹೇಳ್ತಾರೆ. ಈಗ ಪೂಜಾ ಅವರು, ನಾನು ಕಾಲ್ ಪಿಕ್ ಮಾಡಿಲ್ಲ ಅಂತಂದರೆ ಡೌಟ್ ಬರುತ್ತೆ ಅಂತ ಹೇಳಿ ಕಾಲ್ ಪಿಕ್ ಮಾಡ್ತಾರೆ. ಆ ಹೇಳಿ ಮನೋಜ್ ಅವರೇ, ರೋಹಿಣಿ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದಾಗ ಮನೋಜರು, ನಾನು ರೋಹಿಣಿ ಬಂದ್ರ ಅಂತ ಕೇಳಲೇ ಇಲ್ಲ, ನೀವೇ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಪೂಜಾ ಅವರು, ಆ ಅದು ಅದು ರೋಹಿಣಿ ಬರ್ತೀನಿ ಅಂತ ಹೇಳಿದ್ಲು, ಅವಳು ಬರಲೂ ಇಲ್ಲ, ಫೋನು ಮಾಡಲೂ ಇಲ್ಲ, ಅದಕ್ಕೆ ಹೇಳಿದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಶಾಂತಿಯವರು, ಏ ಅವಳೆಲ್ಲಿದ್ರು ಬರ್ತಾಳೆ, ನೀನು ಹೋಗೋ ಅಂತ ಹೇಳಿ ಮನೋಜವ್ರಿಗೆ ಕಳಿಸ್ತಾರೆ. ಈ ಕಡೆ ಪೂಜಾ, ಈ ಟೈಮಲ್ಲಿ ನೀನು ದೂರ ಆದರೆ ಅವರು ಅಮ್ಮನ ಪರ ಆಗ್ಬಿಡ್ತಾರೆ, ನೀನು ಅಲ್ಲೇ ಇದ್ದು ಮನೋಜನ ಮನೆ ಹೊಲ್ಸ್ಕೊಬೇಕು, ಇಲ್ಲ ಅಂದರೆ ನೀನು ಮೀನ ಥರ ಆಗ್ಬಿಡ್ತೀಯ ಅಂತ ಹೇಳಿದಾಗ ರೋಹಿಣಿ, ಹೌದು ಹೌದು, ಆ ಮನೆಯಲ್ಲಿ ಶ್ರುತಿಗೆ ಮಾತ್ರ ಬೆಲೆ ಸಿಗುತ್ತೆ, ನಾನು ಕೂಡ ಮೀನ ಥರನೇ ಆಗ್ಬಿಡ್ತೀನಿ, ಅದು ಆಗಬಾರ್ದು ಅಂದರೆ ನಾನು ಇಲ್ಲಬಾರ್ದು, ನಾನು ಮನೆಗೆ ಹೋಗಬೇಕು ಅಂತ ಹೇಳಿ ರೋಹಿಣಿಯವರು ಮನೆಗೆ ಬರ್ತಾರೆ. ಈ ಕಡೆ ಕಿಚನಲ್ಲಿ ಮೀನಾ, ಸೂರ್ಯ, ಶ್ರುತಿ, ರವಿ ಕಾಫಿ ಕುಡಿತಾ ಇರ್ತಾರೆ. ಈಚೆ ಮನೋಜ ಡೈನಿಂಗ್ ಹಾಲಲ್ಲಿ ಕಾಫಿ ಇಟ್ಕೊಂಡು ಕೂತಿರ್ತಾನೆ. ಆಗ ಶಾಂತಿಯವರು, ಏ ಮನೋಜ, ಎಷ್ಟಸಲನೂ ಹೇಳೋದು ಕಾಫಿ ಕುಡಿಯೋ ಅಂತ ಹೇಳಿದಾಗ ಮನೋಜರು, ಅಮ್ಮ ಯಾಕೋ ಮನಸ್ಸೇ ಸರಿಯಿಲ್ಲ ಅಮ್ಮ, ನನಗೆ ಕಾಫಿ ಬೇಡ ಅಂತ ಹೇಳಿದಾಗ ಶಾಂತಿಯವರು, ಏ ಕುಡಿತೀಯೋ ಇಲ್ವೋ ಅಂತ ಹೇಳಿದಾಗ ಮನೋಜರು ಕಾಫಿ ಕುಡಿತಾರೆ. ಈಗ ಇಲ್ಲಿಗೆ ರೋಹಿಣಿಯವರು ಬರ್ತಾರೆ. ಆಗ ಸೂರ್ಯ, ಏ ರವಿ, ಎಂಟರ್ಟೈನ್ಮೆಂಟ್ ಸಿಗ್ತದೆ, ಎಂಟರ್ಟೈನ್ಮೆಂಟು, ಬಾ ಈಚೆ ಹೋಗೋಣ ಅಂತ ಹೇಳಿ ಎಲ್ಲರೂ ಹಾಲಿಗೆ ಬರ್ತಾರೆ. ಈಗ ರಂಗನಾಥರು ಬಾಮ ರೋಹಿಣಿ ಅಂತ ಹೇಳಿದಾಗ ರೋಹಿಣಿಯವರು ಶಾಂತಿ ಅವ್ರಿಗೆ ಕಾಲು ಬೀಳ್ತಾರೆ. ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಅಂತ ಹೇಳಿದಾಗ ಶಾಂತಿಯವರು, ಶೂರ್ಪನಖಿ ಮಾಂಕಾಳಿ ಒಂದೇ ದಿನದಲ್ಲಿ ಎಲ್ಲನೂ ಕ್ಷಮಿಸು ಅಂತ ಕೇಳ್ತಾಳೆ ಅಂತ ಹೇಳಿದಾಗ ರಂಗನಾಥವರು, ಏ ಸ್ವಲ್ಪ ಸುಮ್ಮನೆ ಇರೇ ಮಾಂಕಾಳಿ, ನೀನು ಎಷ್ಟು ಮಾತಾಡ್ತೀಯೇ ನೋಡಮ್ಮ ರೋಹಿಣಿ, ನೀನು ಮಾಡಿದ್ದು ತಪ್ಪು, ಶಾಂತಿ ಒಡೆದಿದ್ದು ತಪ್ಪು ಅಂತ ಹೇಳಿದಾಗ ರೋಹಿಣಿ, ಇಲ್ಲ ಮಾವ, ಅತ್ತೆ ಮಾಡಿದ್ದು ಸರಿ, ಅತ್ತೆ ನನಗೆ ತಾಯಿ ಸಮಾನ, ತಾಯಿ ಒಡಿದ್ರಲ್ಲಿ ತಪ್ಪೇನೂ ಇಲ್ಲ. ಶಾಂತಿಯವರು, ಆಹಾಹಾ ಇವಾಗ ನೆನಪಾಗೋಯ್ತನೋ ತಾಯಿ ಅಂತ, ದುಡ್ಡು ದುಡ್ಡಿನ ಮಕ್ಕ ನಡುವಾಗ ನಾನು ತಾಯಿ ಅಂತ ನೆನಪಿರ್ಲಿಲ್ಲ, ಆವಾಗ ಹೊರ್ಗ್ನೋಳಾಗ್ಬಿಟ್ಟೆ, ಈಗ ತಾಯಿ ಆಗ್ಬಿಟ್ಟೆ, ಬರೀ ನಾಟಕನೇ ಆಡ್ತಾಳೆ. ಏ ಮೀನಾ, ಕಾಫಿ ತಂದು ಸೂರ್ಯೆ ಅಂತ ಹೇಳಿದಾಗ ಸೂರ್ಯ, ಎಲ್ಲಿಗೆ ಸುರಿಬೇಕು ಸಕ್ಕರೆ, ಪಾತ್ರೆಗ ಅಥವಾ ನೆಲಕ್ಕ ಅಂತ ಹೇಳಿದಾಗ ರೋಹಿಣಿ ಗುರಾಯಿಸ್ತಾ ಇರ್ತಾಳೆ. ಆಗ ಸೂರ್ಯ, ಲುಕ್ಕು ಲುಕ್ಕೆಲ್ಲ ಕೊಡಂಗಿಲ್ಲ, ಇನ್ಮೇಲೆ ಸೈಲೆಂಟಾಗಿರ್ಬೇಕು, ಸ್ವಲ್ಪ ಮಾತಾಡೋದಿದೆ, ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದಾಗ ಮನೋಜರು, ಏ ಏನು ಮಾತಾಡಬೇಕು ಅಂತ ಹೇಳಿದಾಗ ಸೂರ್ಯ, ಈ ಮನೆಯ ದ್ವಿತೀಯ ಪುತ್ರ ಡಬ್ಬು ಡಬ್ಬು ವಿಷಯ ಮಾತಾಡಬೇಕಾಗಿತ್ತು. ಅಲ್ಲಪ್ಪ ಪೆಂಗ್ಯ, ನೀನು ಎತ್ಕೊಂಡದಲ್ಲ ಮೂವತ್ತು ಲಕ್ಷ, ಅದನ್ನು ಯಾವಾಗ ವಾಪಸ್ ಕೊಡ್ತೀಯಾ ಅಂತ ಹೇಳಿದಾಗ ಮನೋಜರು, ಏ ನಾನೀಗ ದುಡ್ಡನ್ನ ಕೊಡೋಕ್ಕಾಗಲ್ಲ ಕಣೋ, ಮೊದಲೇ ಮೂವತ್ತು ಲಕ್ಷ ಲಾಸ್ ಮಾಡ್ಕೊಂಡಿದ್ದೀನಿ, ಈಗ ಕೊಡು ಅಂದರೆ ಎಲ್ಲಿ ಕೊಡಲಿ ಅಂತ ಹೇಳಿದಾಗ, ಇರಪ್ಪ ವಿಷಯಕ್ಕೆ ಬರ್ತೀನಿ, ಅಲ್ಲ ನೀನು ಎತ್ಕೊಂಡೋಗಿದ್ದು ಛಾಯಾ ದುಡ್ಡು ತಾನೆ ಅಂತ ಹೇಳಿದಾಗ ಮನೋಜರು ಹ್ಞೂ ಅಂತಾರೆ. ಆ ಛಾಯಾ ದುಡ್ಡು ಯಾರ್ದು? ಅಪ್ಪ ಕೊಟ್ಟಿದ್ದ ದುಡ್ಡು. ಮೀನಾ ಮದುವೆ ಆದಾಗ ಈ ಮನೆಯವರ ಮಧ್ಯೆ ಒಂದು ಒಪ್ಪಂದ ಆಗಿತ್ತು, ಅದೇನದು? ಆ ಇಪ್ಪತ್ತೇಳು ಲಕ್ಷ ಯಾರಿಗೆ ಸೇರಬೇಕು ಅಂತ ಅಪ್ಪ ಹೇಳಿದ್ರು? ಮೀನಾನ ಯಾರು ಮದುವೆ ಆಗ್ತಾರೋ ಅವ್ರಿಗೆ ಇಪ್ಪತ್ತೇಳು ಲಕ್ಷ ಸೇರಬೇಕು ಅಂತ ಹೇಳಿದ್ರು. ಈಗ ಆ ಇಪ್ಪತ್ತೇಳು ಲಕ್ಷ ಯಾರ್ದು? ನಂದು. ಈಗ ರವಿ, ಸೂರ್ಯ ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ ಕಣೋ, ನನಗೆ ಇದೆಲ್ಲ ತಲೆಗೆ ಹೊಡಿಲಿಲ್ಲ ಅಂತ ಹೇಳಿದಾಗ ಸೂರ್ಯ ಅವರು, ನಿನಗೆ ತಲೆಗೊಳಿತೆ, ನಮ್ಮ ತಲೆ ಹೈವೇ ರೋಡಲ್ಲಿರುತ್ತೆ, ಫಾಸ್ಟಾಗಿ ಓಡ್ತಾ ಇರುತ್ತೆ. ಈಗ ಮನೋಜರು, ಅದೇನೋ ನೀನು ಹೇಳ್ತಾ ಇರೋದು, ಹಂಗಾದ್ರೆ ಶೋರೂಮ್ನ ನಿನಗೆ ಬಿಟ್ಕೊಟ್ಬಿಡ್ಬೇಕು ಅಂತನಾ? ನಾನು ಬಿಟ್ಕೊಡೋದಿಲ್ಲ ಅಂತ ಹೇಳಿದಾಗ ಸೂರ್ಯ, ಇರು ಇರು, ನಿನ್ನ ಶೋರೂಮ್ಗೆ ಏನಂತ ಹೆಸರಿಟ್ಟಿದ್ಯಾ? ಶಾಂತಿ ಹೋಮ್ ಅಪ್ಲಯನ್ಸ್ ಅಂತ. ಅದು ನಿನ್ನ ಸೊತ್ತಲ್ಲ, ನಮ್ಮಪ್ಪನ ಸೊತ್ತು. ಇಪ್ಪತ್ತೆರಡು ಲಕ್ಷ ನಮ್ಮಪ್ಪನ ಸೊತ್ತು. ಹಾಗಾದರೆ ಇನ್ಮೇಲೆ ಶೋರೂಮಲ್ಲಿ ನಮ್ಮ ಅಪ್ಪನೇ ಓನರ್ ಅಂತ ಹೇಳ್ತಾನೆ. ಇದನ್ನು ಕೇಳಿ ಮೀನಾ ಚಪ್ಪಾಳೆ ಹೊಡಿತಾಳೆ. ಹೊಡಿ ಮೀನಾ, ಯಾಕೆ ನಿಲ್ಲಿಸ್ಬಿಟ್ಟೆ, ಇನ್ನ ಚಪ್ಪಾಳೆ ಹೊಡಿ. ನೋಡೋ ಮನೋಜ, ಇನ್ಮೇಲೆ ಆ ಶೋರೂಮ್ಗೆ ನೀನು ಓನರ್ ಅಲ್ಲ, ಬರೀ ಕೆಲಸ ಮಾಡೋನು, ಕೆಲಸ ಮಾಡೋನಾಗ ಮಾತ್ರ ನೀನು ಆ ಶೋರೂಮ್ಗೆ ಹೋಗಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಈಗ ಶಾಂತಿಯವರು, ಏ ಸೂರ್ಯ, ಮಧ್ಯದಲ್ಲಿ ಬಂದು ನಿಂದೇನೋ, ಮೊನ್ನೆ ತಾನೇ ಮೂವತ್ತು ಲಕ್ಷ ಲಾಸ್ ಮಾಡ್ಕೊಂಡಿದ್ದಾನೆ, ನಿನ್ಗೇನು ಓದಕ್ಕೆ ಬರೆಯೋಕ್ಕೆ ಬರುತ್ತೇನೋ? ಕೆ ತಲೆ ತಲೆ ಇರಬೇಕು, ಓದಿರಬೇಕು, ಬಿಸ್ನೆಸ್ ಬಗ್ಗೆ ಗೊತ್ತಿರಬೇಕು ಅಂತ ಹೇಳಿದಾಗ ಸೂರ್ಯ, ನಾನು ಓದಿಲ್ಲ, ನಮ್ಮಪ್ಪ ಓದಿರಲ್ಲ, ನಮ್ಮಪ್ಪಂಗೆ ವ್ಯವಹಾರದಲ್ಲಿ ಜ್ಞಾನ ಇದೆಯಲ್ಲ ಅಂತ ಹೇಳ್ತಾನೆ. ಏ ಮೀನಾ ಬಾಮ್ಮ ಇಲ್ಲಿ, ನಾಳೆ ತಿಥಿ ವಾರ ಹೇಳಮ್ಮ ಅಂತ ಹೇಳಿದಾಗ ಮೀನಾ, ನಾಳೆ ಶುಕ್ರವಾರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಗುಳಿಕ ಕಾಲ ಇದೆ, ಹನ್ನೆರಡರಿಂದ ಒಂದು ಗಂಟೆವರೆಗೂ ರಾಹು ಕಾಲ ಇದೆ ಅಂತ ಹೇಳಿದಾಗ ಸೂರ್ಯ, ಹಾಗಾದರೆ ಬೆಳಿಗ್ಗೆ ಒಂಬತ್ತುವರೆಗೆ ನಮ್ಮಪ್ಪನ ಸಿಂಹಾಸನ ಆಗುತ್ತೆ, ಇದನ್ನು ಯಾರು ತಡಿಬೇಕಾದರೂ ಒಂದು ದಿನ ಟೈಮ್ ಇದೆ, ಅವರು ತಡೆಯೋಕ್ಕೆ ಪ್ರಯತ್ನ ಪಡ್ಬೋದು. ಆಗ ಶಾಂತಿಯವರು ಹೊಟ್ಟೆ ಉರಿ ಪಡಲ್ಲ ಹೊಟ್ಟೆ ಉರಿ ಪಡಲ್ಲ ಅಂತ ತೋರಿಸ್ಬಿಟ್ಟಿಲ್ಲ ನಿನ್ನ ಬುದ್ಧಿನ ಅಂತ ಹೇಳಿದಾಗ ಸೂರ್ಯ, ಇದು ಕಲ್ಕಿ ಅವತಾರ, ಒಳ್ಳೆಯವ್ರಿಗೆ ಮಾತ್ರ ಇಲ್ಲಿ ಬೆಲೆ ಅಂತ ಹೇಳ್ತಾರೆ. ಈಗ ಶಾಂತಿಯವರು ರೋಹಿಣಿ ಮತ್ತು ಮನೋಜವ್ರ ಹತ್ರ ಬಂದು ಮಾತಾಡ್ತಾ ಇದ್ದಾರೆ. ನೋಡಿ, ಅವನು ಶೋರೂಮ್ಗೆ ಬಂದು ಅಧಿಕಾರ ಮಾಡೋಕ್ಕಿಂತ ಮುಂಚೆ ಇಪ್ಪತ್ತೇಳು ಲಕ್ಷ ತಂದು ಅವನ ಮುಖದ ಮೇಲೆ ಬಿಸಾಕಿ. ಏ ಗೋಂಗ್ರಿ, ನಿಮ್ಮ ಅಪ್ಪಂಗೆ ಫೋನ್ ಮಾಡು, ಮಲೇಷ್ಯಾದಿಂದ ಇಪ್ಪತ್ತೆರಡು ಲಕ್ಷ ತರಿಸ್ಕೊಂಡು ನಾಳೆನೇ ಅವನಿಗೆ ದುಡ್ಡು ಬಿಸಾಕಬೇಕು ಅಂತ ವಾರ್ ಮಾಡ್ತಾರೆ. ಈ ಕಡೆ ಮೀನಾ ಸೂರ್ಯ ಮಾತಾಡ್ತಾ ಇದ್ದಾರೆ. ಮೀನಾ, ಈ ಪೌಡ್ರಮ್ಮ ಮನೋಜಂಗೆ ಗೊತ್ತಿಲ್ದಲೆ ಎಷ್ಟೋ ವಿಷಯ ಮುಚ್ಚಿಟ್ಟಿದ್ದಾಳೆ ಅಂತ ನನಗೆ ಅನಿಸ್ತಾ ಇದೆ. ನೋಡ್ತಾ ಇರು, ಒಂದೊಂದೇ ಒಂದೊಂದೇ ಈ ಪೌಡ್ರಮ್ಮನ ವಿಷಯ ಹೊರಗಡೆ ಬರುತ್ತೆ. ಆವಾಗಿದೆ ಈ ಪೌಡ್.